ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೀರಣ್ಣಗೌಡರು ಅಂತೇಳಿ ಸಾಮಾಜಿಕ ಹೋರಾಟಗಾರರು, ಮತ್ತೆ ಇವ್ರದೊಂದು ಜನತಾ ಗ್ಯಾರೇಜ್ ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ದಯವಿಟ್ಟು ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಸೌಜನ್ಯ ಹೋರಾಟದ ಬಗ್ಗೆ, ಧರ್ಮಸ್ಥಳದ ಎಸ್ ಐ ಟಿ ತನಿಖೆಯ ಬಗ್ಗೆ ಸಂಪೂರ್ಣ ವಿವರ ಅವ್ರ ಚಾನಲ್ ಸಮೇತ ಅವ್ರು ಹೇಳ್ತಾ ಇದ್ದಾರೆ. ನಾವು ಕೂಡ ಹಾಕ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಇಬ್ಬರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಕಲಿ ದೇವಮಾನವ ಕ್ರಾಶ್.
ಹಾ, ಅದು ಸಿಗುತ್ತೆ. ಅದಾದ ನಂತರ ಅಲ್ಲಿಯ ಒಂದಿಷ್ಟು ಮೂಳೆಗಳು ಸಿಗ್ತವೆ. ಆ ಮೂಳೆಗಳು ಡಿ ಎನ್ ಎ ಟೆಸ್ಟ್ ಮಾಡಿದಾಗ, ಬುರುಡೆ ಎನ್ಸಿ ಎಲ್ಲ ಸಿಗುತ್ತಲ್ಲ, ಟೆಸ್ಟ್ ಮಾಡಿದಾಗ ಒಬ್ಬ ಈತನ ವಿರುದ್ಧ, ಅಂತಂದ್ರೆ ಈತನ ಆಶ್ರಮದ ಭಕ್ತ ಆತ, ಭಕ್ತ ಭಕ್ತನಾಗಿ ಈತನ ಪ್ರಚಾರ ಮಾಡ್ಕೊಂಡು ಬಂದಿರ್ತಾನೆ.
ಹ್ಮ್ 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 ಹ್ಮ್
ಆತನು ಈ ವಿಷಯ ಎಲ್ಲ ತಿಳಿದಾಗ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಹ್ಮ್ ಹ್ಮ್
ಆತ ಕಾಣೆ ಆಗಿರ್ತಾನೆ. ಎಲ್ಲಿ ಅಂತಂದ್ರೆ ಮುಕ್ತಿಗೋಸ್ಕರ ಏನೋ ಊರು ಅಡ್ಡಾಡಕ್ ಹೋಗಿದ್ದಾನೆ ಅಂತ ಹೇಳ್ತಾರೆ. ಬಟ್ ಆದ್ರೆ ಅವನ್ನ ರುಂಡ ಕಡದಿರ್ತಾರೆ.
ಹ್ಮ್ ಹ್ಮ್ ಮುಂಡ ಒಂದ್ ಕಡೆ ಸೇಮ್ ನಮ್ಮ ಧರ್ಮಸ್ಥಳದಲ್ಲಿ ಹೆಂಗೆ ಹೇಳ್ ಚಿನ್ನ ಹೇಳ್ತಾರಲ್ಲ, ಅವರು ಸ್ಕೂಲ್ ಬಟ್ಟೆಗಳು ಬ್ಯಾಗ್ ಒಂದ್ ಕಡೆ ಬಿಸಾಕೋದು, ಅವ್ರ ದೇಹ ಒಂದ್ ಕಡೆ ಬಿಸಾಕ್ತಕ್ಕಂಥದ್ದು.
ರುಂಡ ಒಂದ್ ಕಡೆಗೆ, ಬಾಡಿ ಒಂದ್ ಕಡೆಗೆ ಹಾಕಿರ್ತಾರೆ. ಹಾ ಹಾ
ಅದೇ ಘಟನೆ ಇಲ್ಲಿ ನಡೆದಿದೆ. ಅಲ್ಲಿ ನ್ಯಾಯ ಸಿಕ್ಕಿದೆ, ಇಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ ನೂರಕ್ಕೆ ನೂರು ಪರ್ಸೆಂಟ್, ಬಟ್ ಲೇಟ್ ಅಷ್ಟೇ.
ಅದು ನೋಡಿ, ಈಗ ಅಲ್ಲಿ ಕೂಡ ಈಗಿನ ಇದು ಕ್ರೈಸ್ತ ಮಿಷನರಿಗಳ ಷಡ್ಯಂತ್ರ ಅಂತ ಕೇಳಿದ್ರು.
ಹ್ಮ್
ಸ್ವಾಮಿ ಸ್ವಾಮಿ ಪ್ರೇಮಾನಂದಂ ಅವ್ರದ್ದು ಬಹಳ ಫೇಮಸ್ ಇದ್ದಾರೆ, ಅವರು ಬೇರೆ ಬೇರೆ ದೇಶಗಳಿಂದ ಎಲ್ಲ ಭಕ್ತರು ಬರ್ತಾರೆ, ಹಂಗಾಗಿ ಇವರು ಎಲ್ಲ ಕ್ರೈಸ್ತ ಮಿಷನರಿಗಳ ಷಡ್ಯಂತ್ರ ಅಂದ್ರು, ಇವರು ಎಲ್ಲ ಬೇಕು ಅಂತ ಕಿಡಿಗೇಡಿಗಳು ಬೇಕು ಅಂತ ಮಾಡ್ತಾ ಇದ್ದಾರೆ ಅಂತಂದ್ರು.
ಮತ್ತೆ ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಅದು ಎರಡ್ ಸಾವಿರದ ಅಲ್ಲ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹನ್ನೊಂದರವರೆಗೂ ಈ ಪ್ರಕರಣ ನಡೆಯುತ್ತೆ.
ಹ್ಮ್
ಸುಮಾರು ಹದಿನಾರು ವರ್ಷ, ಹನ್ನೊಂದು ಹಾ ಒಂದು ಹದಿನೇಳು ವರ್ಷ ಹದಿನೇಳು ವರ್ಷ ಪ್ರಕರಣ ನಡೆಯುತ್ತೆ.
ಹ್ಮ್
ಹದಿನೇಳು ವರ್ಷ ಪ್ರಕರಣ ನಡೆದು ಅವಾಗ ಗೊತ್ತಾಗುತ್ತೆ ಅವನು ಸ್ವಾಮಿ ಪ್ರೇಮಾನಂದಮ್ಮು ಜೈಲಲ್ಲೇ ನಕಲಿ ದೇವಮಾನವ ಸಾಯ್ತಾನೆ.
ಸರಿ, ಇದು ಕೂಡ
ಹೈಕೋರ್ಟ್ಗೆ ಹೋಗ್ತಾರೆ, ಹೈಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗುತ್ತೆ. ಸುಪ್ರೀಂ ಕೋರ್ಟ್ ಹೋಗ್ತಾರೆ, ಕೆಳ ಹಂತದ ನ್ಯಾಯಾಲಯ ಏನ್ ತೀರ್ಪು ಕೊಟ್ಟಿದೆ ಅದೇ ಸರಿಯಾಗಿದೆ ಅಂತೇಳಿ ಹೇಳುತ್ತೆ. ಅವನಿಗೆ ದುಪ್ಪಟ್ಟು ಜೀವಾವಧಿ ಶಿಕ್ಷೆ ಆಗಿರುತ್ತೆ, ಅವನು ಜೈಲಲ್ಲೇ ಸಾಯ್ತಾನೆ. ಹಂಗಾಗಿ ಯಾರು ಕೂಡ ಇನ್ನ ಇಲ್ಲಿ ತಾವು ನೋಡ್ಲೇಬೇಕು. ಈಗ ನಾವು ಇಂಥವ್ರ ಮೇಲೆ ಅಂತ ಆರೋಪ ಮಾಡ್ತಾ ಇಲ್ಲ, ಬಟ್ ಅಲ್ಲಿರ್ತಕ್ಕಂಥ ಅತ್ಯಾಚಾರಿಗಳು ಮತ್ತು ಕೊಲೆಗಡಕರು ಸಿಗಬೇಕು ಅನ್ನುವಂಥದ್ದು ನಮ್ಮ ಕರ್ತವ್ಯ.
ಹ್ಮ್
ಹಾಗಾಗಿ ಅದನ್ನು ಕೇಳ್ತಾ ಇದ್ದೀವಿ ಅಷ್ಟೇ. ನೆಕ್ಸ್ಟ್ ಇನ್ನು ಮತ್ತೆ ಹೋಗೋಣ. ತದನಂತರ ಅಲ್ಲಿದ್ದ ಎಸ್ ಪಿ ಸೈಮನ್ ಹಾಗೂ ಅಲ್ಲಿದ್ದ ಇತರ ಅಧಿಕಾರಿಗಳು ಚಿನ್ನಯ್ಯನಿಗೆ ಮತ್ತೆ ಮತ್ತೆ ಹೊಡೆದು ನನ್ನ ಬಾಯಿಯಿಂದ ಸುಳ್ಳು ಹೇಳಿಕೆಯನ್ನು ಪಡೆಯುವ ಘೋರ ಪಿತೂರಿಯನ್ನು ಮಾಡಿದರು.
ಹ್ಮ್
ಆ ಸಂದರ್ಭದಲ್ಲಿ ಯುನೈಟೆಡ್ ಮೀಡಿಯಾ ಅಭಿಷೇಕ್ ರವರು ಅಲ್ಲಿ ಇದ್ದರು.
ಹ್ಮ್ ಹ್ಮ್
ಅಲ್ಲಿ ಸೇರಿದ ಎಸ್ ಐ ಟಿ ಅಧಿಕಾರಿಗಳ ಪ್ರಚೋದನೆಯಿಂದ ಚಿನ್ನಯ್ಯನು ತನ್ನ ಕೈ ಮುಷ್ಟಿ ಮಾಡಿ ನನ್ನ ಬೆನ್ನು, ತಲೆ, ಕೆನ್ನಿಗೆ ಹೊಡೆದು ಕಾಲಲ್ಲಿ ಬಲವಾಗಿ ಒದ್ದಿರುತ್ತಾನೆ.
ಹ್ಮ್ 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 ಹ್ಮ್
ಅಲ್ಲಿದ್ದ ಅಧಿಕಾರಿಗಳು ನಾನು ತಪ್ಪಿಸಿಕೊಂಡು ಹೋಗದಂತೆ ಅವರ ಕಾಲಲ್ಲಿ ಕೂಡ ಒದ್ದು ನನ್ನನ್ನು ಅಕ್ರಮ ಬಂಧನಕ್ಕೆ ಒಳಪಡಿಸಿದರು.
ಹ್ಮ್
ಆ ನಂತರ ಚಿನ್ನಯ್ಯನನ್ನು ಪೊಲೀಸರು ರೂಮಿನಿಂದ ಕರಗಿ ಹೊರಗೆ ಕರೆದುಕೊಂಡು ಹೋಗಿರುತ್ತಾರೆ ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಅಂದ್ರೆ ನೋಡಿ, ಆ ಯಾರು ಇವರು ನಮ್ಮ ಜಯಂತ್ ಶೆಟ್ಟಿ ಅವರು ಏನಿದ್ದಾರೆ, ಈಗ ಚಿನ್ನಯ್ಯ ಹೊಡಿಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿರ್ತಾರೆ.
ಹ್ಮ್
ಅಂದ್ರೆ ಚಿನ್ನಯ್ಯನಿಗೆ ಹೊಡೆಯೋದು, ಎಸ್ ಪಿ ಸೈಮನ್ ಅವರು ಚಿನ್ನಯ್ಯನಿಗೆ ಹೊಡೆಯೋದು.
ಹ್ಮ್ ಹ್ಮ್
ಆ ಚಿನ್ನಯ್ಯ ಏನ್ ಮಾಡೋದು, ಈತ ಆ ಬೆನ್ನು ಬೆನ್ನಿಗೆ ಹೊಡೆಯೋದು, ಹೊಡಿತಕ್ಕಂಥದ್ದು ಯಾರು ಚಿನ್ನಯ್ಯ ಜಯಂತ್ ಅವರಿಗೆ.
ಹ್ಮ್ ಹ್ಮ್
ಆಗ ಅಲ್ಲಿದ್ದ ಅಧಿಕಾರಿಗಳು ಯಾರು ಜಯಂತ್ ಅವರು ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತೇಳಿ ಅವರು ಕೂಡ ಎಲ್ಲ ಅಡ್ಡ ಹಾಕಿ ದೂಕ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ತರದ ಕೆಲಸಗಳಾಗಿದ್ದಾವೆ. ಅಲ್ಲಿಗೆ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ಜಯಂತ್ ಅವರು, ನೀವು ನನ್ನನ್ನ ಕೊಲೆ ಮಾಡ್ತೀರಾ ಅಷ್ಟೇ ಅಲ್ವಾ, ಕೊಲೆ ಮಾಡಿ, ನಾನು ಇಲ್ಲಿ ಸತ್ಯವನ್ನೇ ಹೇಳೋದು, ಸತ್ಯವನ್ನ ಬಿಟ್ಟರೆ ನಾನು ಬೇರೆ ಏನು ಹೇಳೋದೇ ಇಲ್ಲ.
ಹ್ಮ್ ಮಾಡಿ ಹ್ಮ್ ಹ್ಮ್ ಹ್ಮ್
ನೀವು ತನಿಖೆ ಚೆನ್ನಾಗಿ ನಡೆಯಲಿಕ್ಕೆ ನಾನು ಬಲಿ ಕೊಡ್ಲಿಕ್ಕೂ ಸಿದ್ಧ ಇದ್ದೇನೆ.
ಹ್ಮ್ ಏನು ರೆಕಾರ್ಡ್ಸ್ ಕೂಡ.
ನೀವು ಏನ್ ಮಾಡಬಹುದು, ಚಿನ್ನಯ್ಯನಿಗೆ ಹೊಡೆದು ಚಿನ್ನಯ್ಯನಿಂದ ನನಗೆ ಓಡಿಸ್ಬೋದು, ನಾನು ಸಾಯ್ಬೋದು ಅಷ್ಟೇ ಅಲ್ವಾ.
ಹ್ಮ್ ಹ್ಮ್ ಅಷ್ಟೇ.
ಆದ್ರೆ ನಾನು ಹೇಳೋದು ಸತ್ಯವನ್ನು ಮಾತ್ರ ಹೇಳ್ತೀನಿ. ಇದು ಜಯಂತ್ ಅವರ ವಾದ
ವಾದ ಅಲ್ಲ, ಅವ್ರು ಹಂಗೆ ನಿಂತ್ಕೊಂತಕ್ಕಂಥದ್ದು ಸತ್ಯವನ್ನು.
ಅಲ್ಲ. ಅದಕ್ಕೆ ನಿಂತ್ಕೊಂಡಿದ್ದಾರೆ.
ಹ್ಮ್
ಅಲ್ಲಿ ಎಷ್ಟು ಹೊಡೆದ್ರು ಒಂದೇ ಕೊನೆಗೆ ಒಂದೇ ಮಾತು ಹೇಳಿದ್ರು ಅವರು, ನೀವು ನನ್ನನ್ನ ಕೊಲ್ತೀರಾ ಕೊಲ್ಲಿ, ನನಗೆ ಗೊತ್ತಿರೋದು ನಾನು ಹೇಳ್ತೀನಿ ಹೇಳ್ತೀನಿ ಅಷ್ಟೇ.
ನೋಡಿ, ಅವ್ರು ತಮ್ಮನ್ನ ತಮ್ಮನ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹ್ಮ್ ಅಷ್ಟೇ
ಇದು ಬಿಟ್ಟರೆ ನನಗೆ ಇನ್ನೊಂದು ಬೇರೆ ಇನ್ನೊಂದು ಗೊತ್ತಿಲ್ಲ.
ಅಲ್ಲ ನೋಡಿ, ಮನೆಯವ್ರ ಮೇಲೇನೆ ಅವರು ನೀನ್ ತಪ್ಪು ಮಾಡಿ, ಅವ್ರ ತಮ್ಮನ ಮೇಲೆ ಯಾರು ನೀನ್ ತಪ್ಪು ಅಂದ್ರೆ ತಪ್ಪೇ ಅದು.
ಹೌದು ಅಲ್ಲ, ಅವ್ರು ಹೇಳ್ತಾರೆ ಜಯಂತ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನನ್ನ ತಮ್ಮ ತಪ್ಪು ಮಾಡಿದ್ರು ಅಷ್ಟೇ, ಅಣ್ಣ ತಪ್ಪು ಮಾಡಿದ್ರು ಅಷ್ಟೇ, ಅಪ್ಪ ತಪ್ಪು ಮಾಡಿದ್ರು ಅದು ತಪ್ಪು ತಪ್ಪೇನೆ, ನನಗೆ ಗೊತ್ತಿರೋದನ್ನ ನಾನು ಹೇಳ್ತೀನಿ, ಇನ್ನು ಉಳಿದಂತ ನನಗೆ ಬೇರೆ ಏನು ಗೊತ್ತಿರ್ಲದನ್ನ ಗೊತ್ತಿಲ್ಲ ಅಂತಾನೆ ಹೇಳೋದು ನಾನು.
ಯಾರನ್ನ ಅವ್ರು ಯಾರ ಪರ ನಿಂತ್ಕೊಂಬಲ್ಲ, ಅವರು ಸತ್ಯದ ಪರ ನಿಂತ್ಕೊಂತಕ್ಕಂಥದ್ದು. ಹ್ಮ್
ಹಂಗಾಗಿ ನನಗೆ ಇನ್ನೊಂದು ಮತ್ತೊಂದು ಕೇಳಕ್ ಬರ್ಬೇಡ್ರಿ ಅಂತ ಹೇಳ್ತಾರೆ.
ಹ್ಮ್
ತದನಂತರವಾಗಿ ನೆಕ್ಸ್ಟ್, ತದನಂತರ ಗುಣಪಾಲ ಮಂಜುನಾಥ ಗೌಡ ಮತ್ತು ಮಂಜುನಾಥ ಆರ್ಜಿರವರು ನಾನು ಕೊಟ್ಟ ದೂರನ್ನು ನೋಡಿ ದೊಡ್ಡವರ ವಿರುದ್ಧ ನೀನು ದೂರು ತಂದಿದ್ದೀಯಾ ಎಂದು.
ಯಾವನ್ ದೊಡ್ಡನಲ್ಲಿ ಯಾವನ್ ಹೇಳ್ರಿ ದೊಡ್ಡನು?
ಹೌದು, ಹೀಗೆ ಹೌದು
ಅಪರಾಧ ಮಾಡಿರ್ತಕ್ಕಂಥದ್ದು ತಪ್ಪು, ಅಪರಾಧ ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ದೊಡ್ಡವ್ರ ವಿರುದ್ಧ ನಿಂತ್ಕೊಂತಕ್ಕಂಥದ್ದು ಕರೆಕ್ಟ್ ಅದು.
ಹೌದು ಹೌದು.
ಯಾವನ್ ದೊಡ್ಡನ ಅವನು? ಎಲ್ಲರ ಕಾನೂನು ಪ್ರಕಾರ ಎಲ್ಲರೂ ಒಂದೇ. ನಾನು ಅಷ್ಟೇ, ಅವನು ಅಷ್ಟೇ, ಎಲ್ಲವೂ ಅಷ್ಟೇ. ತಪ್ಪು ಮಾಡಿದ ತಪ್ಪೇ ಅದು. ಪಾಪ ದೊಡ್ಡನಂತೆ ದೊಡ್ಡನ, ಅವನಿಗೇನು ದೊಡ್ಡನಂಗ ಅವನು ತನಿಖಾಧಿಕಾರಿ ಯಾವ ಅವನಿರೋದು, ಅವನಿಗೇನು ದೊಡ್ಡನಿರ್ಬೋದು. ಇಲ್ಲಿ ನ್ಯಾಯದ ಮುಂದೆ ಎಲ್ಲವನ್ನೂ ಒಂದೇ.
ನಂತರ ನೋಡಿ, ದೊಡ್ಡವರ ವಿರುದ್ಧ ನೀನು ದೂರು ತಂದಿದ್ದೀಯ ಎಂದು ಅಶ್ಲೀಲವಾಗಿ ಬೈದರು.
ಹ್ಮ್ ಹ್ಮ್
ಮಂಜುನಾಥ್ ಗೌಡ ಮತ್ತು ಮಂಜುನಾಥ್ ಆರ್ಜಿರವರು ಸುಳ್ಳು ಸಾಕ್ಷಿ ನೀಡುವಂತೆ ಬೆದರಿಕೆ ಹಾಕಿದರು.
ಹ್ಮ್
ನನ್ನನ್ನು ಉದ್ದೇಶಿಸಿ ಏರಿದ ಧ್ವನಿಯಲ್ಲಿ, ಬೋಳಿ ಮಗನೇ, ಸೂ ಮಗನೇ, ನಿನ್ನೊಟ್ಟಿಗೆ ಇರುವ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಜೈಲಿಗೆ ಕಳುಹಿಸದೆ ಬಿಡುವುದಿಲ್ಲ, ತಪ್ಪಿದ್ದಲ್ಲಿ ನಾನು ನನ್ನ ಅಪ್ಪನಿಗೆ ಗೇನೆ ಹುಟ್ಟಿಲ್ಲ ಎಂದು ಏರು ಧ್ವನಿಯಲ್ಲಿ ಬೆದರಿಸಿ ಅವಾಚ್ಯ ಶಬ್ದದಿಂದ ಬೈದು ನಿಂದಿಸುವಾಗ ಅಲ್ಲಿಯೇ ಇದ್ದ ಮಂಜುನಾಥ್ ಗೌಡ ಪ್ರಚೋದನೆಗೆ ಒಳಗಾಗಿ ನನಗೆ ಲಾಠಿ ಹಿಡಿದು ಭಯಪಡಿಸಿ ಬೆದರಿಕೆ ಒಡ್ಡಿರುತ್ತಾನೆ. ಇತರ ಅಧಿಕಾರಿಗಳು ನನಗೆ ಹಲ್ಲೆ ಮಾಡುವಂತೆ ಪ್ರಚೋದನೆ ನೀಡಿರುತ್ತಾರೆ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಮೇಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಸುದ್ದಿಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಶೇರ್ ಮಾಡುತ್ತೀಯಾ ಎಂದು ಹೇಳಿ ನನ್ನ ಹೆಣ್ ಹೆಂಡತಿ ಮಗಳ ಫೋಟೋ ಬೇಕು, ನಾವು ಅದನ್ನು ವೈರಲ್ ಮಾಡುತ್ತೇವೆ ಎಂದು ಮಂಜುನಾ ಮಂಜುನಾಥ ಆರ್ಜಿ ಅವರು ಬೆದರಿಕೆ ಒಡ್ಡಿರುತ್ತಾರೆ. ಆ ನಂತರ ನನ್ನನ್ನು ಸುಮಾರು ರಾತ್ರಿ ಹತ್ತು ಮೂವತ್ತರ ತನಕ ಅಕ್ರಮ ಬಂಧನದಲ್ಲಿಟ್ಟು ತದನಂತರ ನಾನು ನನ್ನ ಮಾವ ಶಶಿಧರ ಮತ್ತು ನನ್ನ ಪರಿಚಯದ ಅರುಣ ಎಂಬುವರನ್ನು ಕರೆಯಿಸಿ ಬೋಳಿಯಾರ್ನಲ್ಲಿರುವ ದಿವಂಗತ ಪದ್ಮಲತಾರವರ ಮನೆಗೆ ಹೋಗಿರುತ್ತೇನೆ ಎನ್ನುವಂಥದ್ದು. ಇಲ್ಲಿ ನೋಡಿ, ಸ್ಪಷ್ಟವಾಗಿ ಇಲ್ಲಿ ನೋಡಬೇಕು. ಇವರು ಲಾಠಿ ಹಿಡ್ಕೊಂಡು ಬೆದರಿಸಿರೋದಕ್ಕೆ ನಮ್ಮ ಅಬ್ಜೆಕ್ಷನ್ ಏನೂ ಇಲ್ಲ.
ಹ್ಮ್
ಯಾಕೆ ಅಂತ ಕೇಳಿ, ಕೆಲವೊಂದ್ಸರಿ ಬಾಯಿ ಬಿಡಿಸ್ಬೇಕಾದ್ರೆ ಕಳ್ಳರು ಸುಮ್ ಸುಮ್ಮನೆ ಬಾಯಿ ಬಿಡೋದಿಲ್ಲ, ಒದ್ದು ಬಾಯಿ ಬಿಡಿಸ್ಬೇಕಾಗ್ತಕ್ಕಂಥ ಸಂದರ್ಭ ಬರ್ತದೆ.
ಹ್ಮ್ ಬಿಡೋದಿಲ್ಲ. ನೋಡಿ ಹ್ಮ್ ಹ್ಮ್
ತರಲ್ಲ, ಒಂದು ನಿಮಿಷ ಪೂರ್ತಿ ಹೇಳ್ಬಿಡ್ತೀನಿ. ಒದ್ದು ಬಾಯಿ ಬಿಡಿಸ್ಬೇಕಾದಂಥ ಸಂದರ್ಭ ಬರುತ್ತೆ. ಆದ್ರೆ ಮುಂಚೆ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಇವರು ಕಳ್ಳರಲ್ಲ, ಇವ್ರು ಯಾರು?
ಹ್ಮ್ ಸಾಮಾಜಿಕ ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು, ಸತ್ಯದ ಪರ ನಿಂತ್ಕೊಳ್ತಕ್ಕಂಥದ್ದು.
ಹೋರಾಟಗಾರರು ದೂರನ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಆ ದೂರನ್ನ ಪರಿಶೀಲನೆ ಮಾಡಬೇಕಾಗಿತ್ತು.
ಹ್ಮ್
ದೂರನ್ನ ಪರಿಶೀಲನೆ ಮಾಡಿ ಅದು ಸುಳ್ಳು ಅಂತ ಕಂಡಾಗ ಇವ್ರ ಮೇಲೆ ಏನ್ ಮಾಡಿದ್ರಲ್ಲ, ಇಷ್ಟೊತ್ತನಕ ಏನ್ ಹಲ್ಲೆ ಮಾಡಿದ್ರಲ್ಲ, ಇದು ಮಾಡ್ಬೋದಾಗಿತ್ತು.
ಮಾಡ್ಬೋದಾಗಿತ್ತು, ನಾವು ಬೇಡ ಅಂಬಲ್ಲ.
ಯಾಕಂದ್ರೆ ಬಾಯಿ ಬಿಡಿಸ್ಲಿಕ್ಕೆ ಮಾಡ್ಲೇಬೇಕು.
ಹ್ಮ್ ಹ್ಮ್
ಈಗ ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ,
ಉದಾಹರಣೆ.
ಮಾಡ್ಬೇಕು.
ಹ್ಮ್
ಈ ಪನಿಷ್ಮೆಂಟ್ ಮಾಡಿದಾಗಲೇ ಎಲ್ಲ ಸುದ್ದಿ ಹೊರಗೆ ಬರೋದು. ಅದು ಯಾವಾಗ ಮಾಡ್ಬೇಕು? ಇವ್ರು ಏನ್ ಕೊಟ್ಟಿದಾರಲ್ಲ, ಕಳ್ಳರ ಲಿಸ್ಟು, ಕೊಲೆಗಡಕರ ಲಿಸ್ಟ್ ಏನ್ ಕೊಟ್ಟಿದಾರಲ್ಲ, ಅವ್ರನ್ನೆಲ್ಲ ವಿಚಾರಣೆ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್
ವಿಚಾರಣೆ ಮಾಡಿ ಸುಳ್ಳು ಅಂತ ಕಂಡಾಗ ಇದನ್ನ ಮಾಡ್ಬೇಕಾಗಿತ್ತು. ಆದ್ರೆ ಮುಂಚೆನೆ ಮಾಡಿರ್ತಕ್ಕಂಥದ್ದು ಇವರು ಯಾರು, ಮಂಜುನಾಥ್ ಆರ್ಜಿ ಆ ನಿನ್ನ ಹೆಂಡತಿ ಮಗಳ ಫೋಟೋ ಕೊಡು ಅಂತೇಳಿ ಕೇಳ್ತಾನಲ್ಲ, ಈ ಲೋಫರ್ ಲುಚ್ಚ ನನ್ನ ಮಗ ಏನಿದ್ದಾನೆ, ಇಂಥವ್ರಿಂದ ಎಸ್ ಐ ಟಿಯಲ್ಲಿ ನ್ಯಾಯ ಸಿಗಲ್ಲ.
ಸಿಗಲ್ಲ. ನೋಡಿ, ಒಬ್ಬ ತನಿಖಾಧಿಕಾರಿ ನ್ಯಾಯ ಕೊಡಿಸ್ತಕ್ಕಂಥವನೇ ದೊಡ್ಡವರ ಪರವಾಗಿ ನಿಂತ್ಕೊಂಡು ದೂರ್ ಕೊಡೋದಕ್ಕೆ ಬಂದಿರತಕ್ಕಂಥವ್ರನ್ನ ದೊಡ್ಡವರ ಪರ ನಿಂತ್ಕೊಂಡಿದ್ಯಾ, ನಾವು ನಿನ್ನ ಹೆಂಡತಿ ಮಾನ ಮರ್ಯಾದೆ ತೆಗಿತೀವಿ, ನಿನ್ನ ವೈರಲ್ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಇದು ಹೇಳ್ತಕ್ಕಂಥದ್ದೇ ಮಹಾ ತಪ್ಪು ಇದು.
ಯಾಕಂದ್ರೆ ಅಲ್ಲ, ಹೆಂಡತಿ ಮಕ್ಕಳ ಫೋಟೋ ಮಂಜುನಾಥ್ ಆರ್ಜಿ ಅವರು, ಯಾಕಂದ್ರೆ ದೂರ್ನಲ್ಲಿರೋದು ನಾನು ಹೇಳ್ತಾ ಇದ್ದೀನಿ, ಇದನ್ನು ತನಿಖೆ ಆಗ್ಬೇಕಿದು.
ಹ್ಮ್
ಯಾಕಂದ್ರೆ ಇವರು ಹಿರಿಯ ಅಧಿಕಾರಿಗಳಾಗಿರೋದ್ರಿಂದ ಇವರು ತನಿಖೆ ಮಾಡ್ಲಿಕ್ಕೆ ರಾಜ್ಯಪಾಲರ ಆದೇಶ ಬೇಕು ಇದರಲ್ಲಿ.
ಮಾನ ಮರ್ಯಾದೆ ಇಲ್ಲಂತವ್ರವ್ರು. ಹ್ಮ್ ಹ್ಮ್
ಇನ್ನೊಂದು, ಯಾಕಂದ್ರೆ ಇವ್ರನ್ನ ತನಿಖೆ ಮಾಡಿಸಿ ಅಂತೇಳಿ ಮತ್ತೆ ಕಾಮೆಂಟ್ಗಳು ಹಾಕ್ಬೋದು ಯಾರಾದ್ರೂ, ಏಯ್ ತನಿಖೆ ಮಾಡ್ಸೋಗ್ರಿ, ಮತ್ತೆ ನೀವು ಅಲ್ಲಿ ಕುತ್ಕೊಂಡು ಬೀದಿಯಲ್ಲಿ ಕುತ್ಕೊಂಡು ತಲೆದಿಂಬು ಹಿಡ್ಕೊಂಡು ಮಾತಾಡ್ತಿರಲ್ಲ, ಹೋರಾಟ ಮಾಡ್ತಿರಲ್ಲ ಅಂತ ಹೇಳ್ಬೋದು.
ಹ್ಮ್ ಹೋರಾಟ ಮಾಡ್ತೀರ ಹ್ಮ್
ಸುಮ್ಮನೆ ತನಿಖೆ ಆಗಲ್ಲ, ಕಂಪ್ಲೇಂಟ್ ಕೊಟ್ಟಿದೆ, ತನಿಖೆ ಮಾಡ್ಬೇಕಾಗಿರೋದು ನಾವಲ್ಲ, ಪೊಲೀಸ್ ಅಧಿಕಾರಿಗಳು.
ಅವರು ಹ್ಮ್
ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿರೋದ್ರಿಂದ ರಾಜ್ಯಪಾಲರ ಆದೇಶ ಅನುಮತಿ ಬೇಕು.
ಹ್ಮ್
ಹಂಗಾಗಿ ನಾವು ಇಲ್ಲಿ ದೂರ ಆಲ್ರೆಡಿ ಕೊಟ್ಟಿದೆ, ತನಿಖೆ ಮಾಡ್ಬೇಕಾಗಿರೋದು ಅವ್ರ ಕರ್ತವ್ಯ. ಇದನ್ನು ಮಾಡಿಲ್ಲ ಅಂದಾಗ ಒಂದಿಷ್ಟು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತೀವಿ ಅಷ್ಟೇ ನಾವು. ಅದು ಬಿಟ್ಟು ನೀವು ನೀವು ಹೋಗಿ ಕಂಪ್ಲೇಂಟ್ ಕೊಡಿ ಇವೆಲ್ಲ ಬೇಡ. ಯಾಕಂದ್ರೆ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದನ್ನ ನಾವು ಹೇಳ್ತಾ ಇದ್ದೀವಿ, ಇನ್ನು ಏನು ಕ್ರಮ ಮಾಡಿಲ್ಲ ಅಂತೇಳಿ.
ಹ್ಮ್
ಹೆಂಡತಿ ಮತ್ತು ಮಕ್ಕಳ ಫೋಟೋ ಕೇಳಿದ ಭೂಪ ಯಾರು? ಮಂಜುನಾಥ ಅರ್ಜಿ ಅಂತ ಇದೆ. ಬೆದರಿಕೆ ಬಂಧನ ತದನಂತರ ನಾನು ನನ್ನ ಮಾವ ಶಶಿಧರ ಮತ್ತು ನನ್ನ ಇವ್ರ ಮನೆಗೆ ಹೋಗ್ತಾರೆ.
ಹ್ಮ್ ಓಕೆ.
ಹಾ
ಇವಾಗ ದೂರ ದೂರ ಆದಾಗ ಕೊಟ್ಬಿಟ್ಟಾರೆ ಈಗ.
ಹೌದು,
ರಾಜ್ಯಪಾಲರಿಗೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಸಮೇತ ಹೋಗಿದೆ. ಮತ್ತೆ ಅಲ್ಲಿ ಡಿ ಸಿ ಆಫೀಸ್ ಕೂಡ ಕೊಟ್ಟಿದ್ದಾರೆ, ಕೊಟ್ಟಿರ್ಬೋದು ಅಂತ ಕೊಟ್ಟಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ
ಅಂದ್ರೆ ರಾಜ್ಯಪಾಲರು ಮತ್ತು ಇವ್ರಿಗೆ ಯಾರು ಅಲ್ಲಿ ಎಸ್ ಪಿ ಕೂಡ ಕೊಟ್ಟಿದ್ದಾರೆ.
ಕೊಟ್ಟಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ನೋಡೋಣ, ಕಾದ್ ನೋಡೋಣ, ನ್ಯಾಯ ಪರವಾಗಿ ಬರುತ್ತೋ ಇಲ್ಲ ಅನ್ಯಾಯದ ಪರವಾಗಿ ಬರುತ್ತೋ. ಒಂದು ಗೊಂದಲ ಗೂಡಾಗಿದೆ ಧರ್ಮಸ್ಥಳದ ಪ್ರಕರಣ. ಎಲ್ಲಿಗೆ ಹೋಗಿ ಎಲ್ಲಿ ನಿಂತ್ಕೊಂಬತ್ತೋ ಗೊತ್ತಿಲ್ಲ. ತನಿಖೆ ಕರೆಕ್ಟ್ ಆಗಲಿ. ಜಸ್ಟಿಸ್ ಫಾರ್ ಸೌಜನ್ಯ. ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಹಾಂ ಇನ್ನೂ ಏನಿದೆ?
ಆಮೇಲೆ ಎಲ್ಲ ಇನ್ನು ಸ್ವಲ್ಪ ಇದೆ, ಮುಗಿಸ್ಬಿಡ್ತೀನಿ. ಹಾ ನೆಕ್ಸ್ಟ್ ನಾನು ಮುಂದುವರೆದು ಹೇಳುವುದೆಂದ್ರೆ, ಎಸ್ ಐ ಟಿ ಕಚೇರಿಯಲ್ಲಿ ನನ್ನ ಮೇಲೆ ಹಲ್ಲೆ ನಡೆದ ಮಾರಣಾಂತಿಕ ಹಲ್ಲೆಯಿಂದ ನೋವನ್ನು ತಡೆಯಲಾರದೆ ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನನ್ನದ ನನ್ನ ದೂರದ ಸಂಬಂಧಿ ಸಿಂಧು ದೇವಿಯನ್ನು ಕರೆದುಕೊಂಡು ಸುಮಾರು ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಉಜಿರೆಯಲ್ಲಿರುವ ಬೆನಕ ಆಸ್ಪತ್ರೆಗೆ ಹೋಗಿ ವೈದ್ಯರಾಗಿರುವ ಗೋಪಾಲಕೃಷ್ಣರಿಂದ ಚಿಕಿತ್ಸೆಯನ್ನು ಪಡೆದಿರುತ್ತೇನೆ.
ಹ್ಞೂ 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 ಹ್ಞೂ
ಮತ್ತು ಅದೇ ದಿನ ನನಗೆ ಪದೇ ಪದೇ ಮಂಜುನಾಥ ಗೌಡರವರು ಅವರ mobile number nine four eight zero eight zero five two dash ರಿಂದ ಕರೆ ಮಾಡಿ ಪ್ರಣವ್ ಮಹಾಂತಿಯವರು ಬಂದಿದ್ದಾರೆ, ನೀವು ಭೇಟಿಯಾಗಬೇಕು ಎಂದು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಆಸ್ಪತ್ರೆಯಿಂದ ಚಿಕಿತ್ಸೆ ಪಡೆದು ನೇರವಾಗಿ ಎಸ್ ಐ ಟಿ ಕಚೇರಿಗೆ ಹೋಗಿರುತ್ತೇನೆ. ಅವತ್ತು ನನಗೆ ಅನ್ನ ನೀರು ಕೊಡದೆ ದಿನ ಮರುದಿನ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಮುಂಜಾನೆ ಎರಡು ಗಂಟೆ ತನಕ, ಮರುದಿನ ಬೆಳಿಗ್ಗೆ ಎರಡು ಗಂಟೆ ತನಕ ಅನ್ನ ನೀರು ಕೊಡದೆ ಅವರನ್ನು ಕೂರಿಸಿ ಮಂಜುನಾಥ್ ಆರ್ಜಿಯವರು ಪದೇ ಪದೇ ನಿನ್ನನ್ನು ಜೈಲಿಗೆ ಕಳುಹಿಸಿ ನಿನ್ನ ಕುಟುಂಬವನ್ನು ಬೀದಿ ಬೀದಿಗೆ ತರುತ್ತೇನೆ, ದೊಡ್ಡವರ ವಿರುದ್ಧ ಮಾತನಾಡಿದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಜೀವ ಭಯ ಹುಟ್ಟಿಸಿ ಸುಳ್ಳು ಹೇಳಿಕೆ ನೀಡುವಂತೆ ಬೆದರಿಕೆ ನೀಡುವುದರ ಜೊತೆಗೆ ಪದ್ಮಲತಾ ಕೊಲೆಯನ್ನು ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದವರು ಮಾಡಿಲ್ಲ, ಸ್ವತಃ ಪದ್ಮಲತಾ ಅವರವರ ತಂದೆಯಾದ ದೇವಾನಂದರೇ ಈ ಕೊಲೆಯನ್ನು ಮಾಡಿದ್ದು ಎಂದು ಹೇಳುತ್ತಾ ನನ್ನನ್ನು ಬೆದರಿಸಿದ್ದಾರೆ.
ಹ್ಞೂ ಹ್ಞೂ
ಮಂಜುನಾಥ್ ಗೌಡ ಮತ್ತು ಮಂಜುನಾಥ್ ಆರ್ಜಿ ಅವರು ನನ್ನಿಂದ ಯಾವುದೇ ಮಾಹಿತಿಯನ್ನು ಪಡೆಯದೆ ನನ್ನ ಹೇಳಿಕೆಯನ್ನು ಅವರೇ ಸ್ವಯಂ ಪ್ರೇರಿತವಾಗಿ ಟೈಪ್ ಮಾಡಿಸಿರುತ್ತಾರೆ. ಒಟ್ಟು ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು, ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಒಂಬತ್ತು ಬಾರಿ ನೋಟಿಸ್ಗಳನ್ನು ನನಗೆ ಗಿರೀಶ್ ಮಟ್ಟಣ್ಣ, ವಿಠಲ್ ಗೌಡ, ಪ್ರದೀಪ್, ಯುನೈಟೆಡ್ ಮೀಡಿಯಾ ಅಭಿಷೇಕ್ ಅವರಿಗೆ ನೀಡಿ ಹದಿಮೂರು ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನನಗೆ ಮಾನಸಿಕ ಚಿತ್ರಹಿಂಸೆ ಮತ್ತು ತೊಂದರೆ ಕೊಡಲು ಸುಳ್ಳು ಸಾಕ್ಷಿ ನುಡಿಯುವಂತೆ ಬೆದರಿಕೆ ಹಾಕಿರುತ್ತಾರೆ. ಪ್ರತಿ ದಿನ ತಡರಾತ್ರಿಯವರೆಗೆ ನಮ್ಮನ್ನು ಅಕ್ರಮ ಬಂಧನದಲ್ಲಿಟ್ಟು ಯಾವುದೇ ಸೌಲಭ್ಯವನ್ನು ನೀಡದೆ ಮಾನಸಿಕ, ಶಾರೀರಿಕ ಮತ್ತು ಭಾವನಾತ್ಮಕವಾಗಿ ಭರಿಸಲು ಅಸಾಧ್ಯವಾದ ಹಿಂಸೆ ನೀಡಿರುತ್ತಾರೆ. ಎಸ್ ಐ ಟಿ ನೋಟಿಸ್ ನೀಡಿದ ಕಾರಣ ವಿಚಾರಣೆಗೆಂದು ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನನ್ನ ಹೆಂಡತಿ, ಇದನ್ನ ಆಮೇಲೆ ಓದ್ತೀನಿ. ಈಗ ಇಲ್ಲಿ ಏನಿದೆ ಅಂತಂದ್ರೆ, ಇವರಿಗೆ ಅನ್ನ ನೀರು ಕೊಡ್ಲಿ ಕೊಡದೇನೆ ಇವರಿಗೆ ಪ್ರತಿದಿನ ಹಿಂಸೆ ಮಾಡ್ತಕ್ಕಂಥದ್ದು.
ಹ್ಞೂ
ಜಯಂತ ಟಿ ಅವ್ರದ್ದು ಒಬ್ರದ್ದು ಮಾತ್ರ ನಾನು ಹೇಳ್ತಾ ಇರೋದು, ಇನ್ನು ಉಳಿದಂತೆ ಯಾರಿಗೂ ತೊಂದರೆ ಮಾಡಿಲ್ಲ.
ಹ್ಮ್ ಹ್ಮ್
ಮಹೇಶ್ ಶೆಟ್ಟರಿಗೂ ಆ, ಮಾಡಿಲ್ಲ, ಗಿರೀಶ್ ಮಠಣ್ಣ ಅವರಿಗೂ ಮಾಡಿಲ್ಲ, ವಿಠಲ್ ಗೌಡರಿಗೂ ಮಾಡಿಲ್ಲ, ಪ್ರದೀಪ್
ಮಾಡಿಲ್ಲ ಅಂಬೋದಕ್ಕಿಂತ ಇಂಪಾರ್ಟೆಂಟ್ ಅವ್ರು ನಮಗೇನು ಹೇಳಿಲ್ಲ, ಗೊತ್ತಿಲ್ಲ ನಮ್ಗೆ ಅದ್ರ ಬಗ್ಗೆ.
ಇಲ್ಲ ಇಲ್ಲ ಅವ್ರ ಅವ್ರಿಗೆ ಏನಾದ್ರು ಇದ್ರೆ ಅವ್ರಿಗೆ ಹೇಳ್ತಾ ಇದ್ರು, ಅವ್ರು ಯಾರು ಮಾಡಿಲ್ಲ.
ಹ್ಮ್
ಇವ್ರ ಮೇಲೆ ಮಾತ್ರ ಹಲ್ಲೆ ಮಾಡಿರ್ತಕ್ಕಂಥದ್ದು ಯಾರು ಜಯ ಜಯಂತ್ ಟಿ ಅವ್ರ ಮೇಲೆ.
ನೋಡು, ಅಲ್ಲ, ಸುಜಾತ ಭಟ್ ಅವ್ರ ಪರವಾಗಿ ಇವಾಗ ನೋಡು, ಜಯಂತ್ ಅವರಿಗೆ ಅವ್ರ ಪರವಾಗಿ ಈ ತರ ಹೇಳಿ ದೊಡ್ಡವ್ರ ಪರವಾಗಿ ನಿಂತ್ಕೊಂಡ್ ಬೇಡ ಅಂತ ಹೇಳಿದಕ್ಕೆ, ನಾವು ನಿಂತ್ಕೊಂಬಲ್ಲ ಅವ್ರ ಪರವಾಗಿ, ನಾವು ನ್ಯಾಯದ ಪರ ನಿಂತ್ಕೊಂಡ್ ಹೇಳೋದಕ್ಕೆ ಇವ್ರಿಗೆ ಇಷ್ಟೆಲ್ಲ ಹಿಂಸೆ.
ಹೌದು
ಅದೇ ಸುಜಾತ ಭಟ್ ಅವ್ರ ಪರವಾಗಿ ಚಾಕ್ಲೇಟ್ ಮೊಬೈಲ್ ಕೊಟ್ಟು ಚೇಂಜ್ ಆಗ್ಬಿಟ್ರು.
ಹೌದು ಹೌದು ಅವ್ರಿಗೆಲ್ಲ ಹೌದು
ಆಯಮ್ ಒಳ್ಳೊಳ್ಳೇದಿದ್ರು. ಮತ್ತೆ ಸೌಜನ್ಯ ಕೇಸಲ್ಲಿ ಒಬ್ಬ ಸಾಕ್ಷಿ ಮಹಿಳೆ ಬಂದು ಚಿಕ್ಕ ಕೆಂಪಮ್ಮ ಅಂತೇಳಿ ಆಯಮ್ ಸಮೇತ ಇದೇ ತರ ಹಿಂಸೆ ಕೊಟ್ಟಿದ್ದಾರೆ.
ಹೌದು ಆಯಮ್ಮಗೂ ಆಯಮ್ಮನು ಗಟ್ಟಿಗಿತ್ತಿ, ಆಯಮ್ಮಗೂ ನೋಡಿ ಹಿಂಸೆ ಕೊಟ್ರು.
ಹ್ಮ್
ಹಿಂಸೆ ಕೊಟ್ಟ ತಕ್ಷಣ ಇವರು ನಮ್ಮ ಇದನ್ನ ಯಾವುದು ಆಮಿಷ ಕೊಡ್ತಕ್ಕಂಥದ್ದು, ಹಿಂಸೆ ಕೊಡುವಂತ ಕೆಲಸ ಮಾಡ್ತಾರೆ ಅಂತ ಹೇಳಿ ಮೊದಲೆಲ್ಲ ಮಾಸ್ಕ್ ಹಾಕೊಂಡು ಹೋಗ್ತಾ ಇರ್ತಕ್ಕಂಥ ಚಿಕ್ಕ ಕೆಂಪಮ್ಮ ಮೊದಲ ಬಾರಿಗೆ ಮಾಸ್ಕ್ ಬಿಚ್ಚಿ ನನ್ಗೇನ್ ಭಯ ಇಲ್ಲ ಅಂತ ಹೇಳಿ ಗಟ್ಟಿಗಿತ್ತಿ ಚಿಕ್ಕ ಕೆಂಪಮ್ಮ ನಿಂತ್ಕೊಂಡ್ರು.
ಹ್ಮ್
ಈ ತರದ ಕೆಲಸಗಳು ಅಂದ್ರೆ ಸಾಕ್ಷಿ ಹೇಳೋರಿಗೆ ಸೌಜನ್ಯ ಕಿಡ್ನಾಪ್ ಮಾಡಿದ್ದನ್ನು ನಾನು ನೋಡಿದೀನಿ ಅಂತ ಹೇಳಿ ಹೇಳ್ತಕ್ಕಂಥ ಸಾಕ್ಷಿಗಳಿಗೆ ಈ ತರದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಸಾಕ್ಷಿದಾರರಿಗೆ ಎಲ್ಲಿ ಇವರು ಇದನ್ನ ಒಂದು ಸಂರಕ್ಷಣೆಯನ್ನ ಕೊಡ್ತಾ ಇದ್ದಾರೆ?
ಅಲ್ಲ, ದೂರುದಾರಿಗೆ ಸಂರಕ್ಷಣೆ ಇಲ್ಲ, ಸಾಕ್ಷಿದಾರಿಗೂ ಸಂರಕ್ಷಣೆ ಇಲ್ಲ.
ಅಲ್ಲಲ್ಲ, ಇಷ್ಟೊಂದಲ್ಲ, ಈ ನನಗೆ ಒಂದೇನಂದ್ರೆ ಇಷ್ಟೊಂದೆಲ್ಲ ಮಾಡ್ತಕ್ಕಂಥವ್ರು ಇದರಿಂದ ಯಾರಿದ್ದಾರೆ, ಅಂತ ಪ್ರಭಾವಿಗಳು ಯಾರು?
ಹ್ಮ್ ಅವರು ಇನ್ಯಾರು?
Who killed?
ಧರ್ಮಸ್ಥಳದ ಕಾಮಂದರು, ಧರ್ಮಸ್ಥಳದ ಕಾಮಂದರು ನಮ್ಮ.
ಹಾ, ಅದೇ ಆ ಕಾಮಾಂದ್ರು ಅಂದ್ರೆ ಅತ್ಯಾಚಾರಿಗಳಲ್ವಾ?
ಹೌದು,
ಹಾ, ಮತ್ತೆ ಈಗ ನೀವು ಕಾಮಾಂದ್ರು ಅಂದ ತಕ್ಷಣ ಇನ್ನು ಬೇರೆ ಬೇರೆ ಏನೇನೋ ಊಹಿಸ್ಕೊಳ್ತಾರೆ.
ಯಾರು ಅಂದ್ಕೊಳ್ಳಿ, ನೋ ಟೆನ್ಷನ್.
ಅಲ್ಲಲ್ಲ ಅಲ್ಲ ಇವರು ಅಲ್ಲ, ಮೊನ್ನೆ ಟಿವಿಯಲ್ಲಿ ಹೇಳ್ತಾರಲ್ಲ ಯಾರು ಮಹೇಶ್ ಶೆಟ್ರು ಕಾ ಕಾಮಾಂಧರನ್ನು ಬಿಡುವುದಿಲ್ಲ ಅಂತಂದ್ರೆ ಇವ್ರು ಕಾಮಂದ್ರಿಗೆ ಕಾಮಾಂದ್ರು ಅಂದ್ರು ಅಂತ ಹೇಳಿ ಮೊಬೈಲ್ ಅಲ್ಲಿ ಟಿವಿಯಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್
ಆದ್ರೆ ನೋಡ್ರಿ, ಕಾಮಾಂಧರು ಅಂತ ಯಾರಿಗೆ ಕರೀತಾರೆ ಅಂದ್ರೆ ಅತ್ಯಾಚಾರಿಗಳಿಗೆ ಕಾಮಾಂಧರು ಅಂತ ಕರೀತಾರೆ.
ಹೌದು, ಧರ್ಮಸ್ಥಳ ಧರ್ಮಸ್ಥಳ ಧರ್ಮಸ್ಥಳದಲ್ಲಾಗಿರ್ತಕ್ಕಂಥ ಘಟನೆಗಳಿಗೆ ಧರ್ಮಸ್ಥಳದ ಕಾಮಂದರು ಅಂತ ಹೇಳ್ತಕ್ಕಂಥದ್ದು.
ಇದು ವೆರಿ ಕ್ಲಿಯರ್, ಇದನ್ನ ತಿಳ್ಕೋಬೇಕು. ಹಾ ಹಾ ನೀವು ನೀವು ಹೇಳ್ತಕ್ಕಂಥದ್ದು, ಬಟ್ ಇವರು ಅತ್ಯಾಚಾರಿಗಳಿಗೆ ಕಾಮಾಂದ್ರು ಅಂತೇಳಿ ಕರೀತಾರೆ.
ಕಾವಂದ್ರು ಅಂದ್ರೆ ನಿಮಗೆ ಯಾವನು ಗೊತ್ತಿಲ್ಲ, ನಮಗಂತೂ. ನೀವ್ ಹೇಳ್ತಕ್ಕಂಥ ನಮ್ಗೆ ಸರಿಯಲ್ಲ ಹೇಳ್ತಕ್ಕಂಥದ್ದು.
ಹಂಗಾಗಿ ಆ ಕಾಮಾಂದ್ರುಗಳು ಏನು ಹೇಳ್ತಾ ಇದ್ದೆ ನಾನು,
ಕಾಮುಕರನ್ನ ಕಾಮುಕರೇ ಅಂಬೋದು. ಧರ್ಮಸ್ಥಳದ ಕಾಮಂದರಿಗೆ ಶಿಕ್ಷೆ ಆಗ್ಲೇಬೇಕು.
ಹಾ ಅಲ್ಲಿ ಅತ್ಯಾಚಾರ ಅನಾಚಾರ ಮಾಡಿರ್ತಕ್ಕಂಥ ಆ ಕಾಮಾಂಧರುಗಳು ಏನಿದ್ದಾರೆ ಆ ಕಾ ಆ ಕಾಮಾಂಧರುಗಳಿಗೆ ಒಂದು ಶಿಕ್ಷೆ ಆಗ್ಲಿ ಅಂತೇಳಿ ಬಯಸ್ಬೇಕು ಅನ್ನುವಂಥದ್ದು.
ಹ್ಮ್
ನಂತರವಾಗಿ
ಜಯಂತ್ ಅವ್ರ ಮೇಲೆ
ನೆಕ್ಸ್ಟ್ ದಿನಾಂಕ ಮೂವತ್ತು ಎಂಟು ಹ್ಮ್ ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಎಸ್ ಐ ಟಿ ಅಧಿಕಾರಿಗಳು ನನ್ನ ಮನೆಯ ಮೇಲೆ ದಾಳಿ ಮಾಡಿದರು. ದೃಶ್ಯ ಮಾಧ್ಯಮ, ಸಾಮಾಜಿಕ ಜಾಲತಾಣ, ಮುದ್ರಣ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಪ್ರಸಾರವಾದವು. ನನ್ನ ಮನೆಯಲ್ಲಿ ಮಾದಕ ದ್ರವ್ಯ ಇಟ್ಟುಕೊಂಡು ವ್ಯವಹಾರ ಮಾಡುತ್ತಿದ್ದೇನೆ ಎಂದು ಬಿಂಬಿಸಿ ಆ ಮೂಲಕ ನನ್ನ ಕುಟುಂಬದ ಸದಸ್ಯರ ಮತ್ತು ನನ್ನ ವ್ಯವಹಾರಕ್ಕೆ ಮಾನಹಾನಿ ಮಾಡಿ ತುಂಬಲಾರದ ನಷ್ಟ ಉಂಟು ಮಾಡಿರುತ್ತಾರೆ. ಅದಾದ ನಂತರ ದಿನಾಂಕ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಎಸ್ಐಟಿ ಅಧಿಕಾರಿಗಳು ಬಂಧನದ ನೋಟಿಸ್ ಅನ್ನು ನನ್ನ ಮನೆಯ ಮುಂದೆ ಅಂಟಿಸುವ ಒಂದು ಗಂಟೆ ಮುಂಚಿತವಾಗಿ ಮಾಧ್ಯಮದವರೆಲ್ಲರೂ ಮನೆಯ ಮುಂದೆ ಜಮಾಯಿಸುವಂತೆ ಮಾಡಿ ಪೊಲೀಸರ ತನಿಖೆಯನ್ನು ರಹಸ್ಯವಾಗಿರಿಸದೆ ಮಾಧ್ಯಮಗಳಿಗೆ ಸೋರಿಕೆಯಾಗುವಂತೆ ಮಾಡಿ ಕರ್ತವ್ಯ ಲೋಪ ಎಸಗಿರುತ್ತಾರೆ. ಈ ಮೂಲಕ ನಾನು ಗಣವೆತ್ತ ರಾಜ್ಯಪಾಲರಲ್ಲಿ ಪ್ರಾರ್ಥಿಸುವುದೇನೆಂದರೆ, ಕರ್ನಾಟಕ ಸರ್ಕಾರವು ರಾಜ್ಯ ಮಹಿಳಾ ಆಯೋಗದ ಕೋರಿಕೆಯಂತೆ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ H D one forty two C O D two thousand twenty five ಅಂತೆ ಮೇಲ್ಕಾಣಿಸಿದ ಧರ್ಮಸ್ಥಳದ ಪೊಲೀಸ್ ಠಾಣಾ ಸಿ ಆರ್ ನಂಬರ್ ಅಂದ್ರೆ crime number thirty nine oblique two thousand twenty five ಕಳೆದ ಇಪ್ಪತ್ತು ವರ್ಷಗಳಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ನಡೆದ ದೌರ್ಜನ್ಯ, ಅಪಹರಣ, ಅತ್ಯಾಚಾರ, ಹತ್ಯೆ ಮತ್ತು ಸ್ವಾಭಾವಿಕ ಸಾವು ಈ ತರ ಪ್ರಕರಣಗಳ ತನಿಖೆ ನಡೆಸಲು ಎಸ್ಐಟಿ ರಚನೆ ಮಾಡಿದ್ದು, ಎಸ್ಐಟಿ ನಿಜವಾದ ಅಪರಾಧಿಗಳನ್ನು ಪತ್ತೆ ಹಚ್ಚುವ ಕೆಲಸವನ್ನು ಮಾಡದೆ ತನಿಖಾ ವ್ಯಾಪ್ತಿಯನ್ನು ಉಲ್ಲಂಘಿಸಿ ದೂರುದಾರರನ್ನು ಹೆದರಿಸಿ ಬೆದರಿಸಿ ಹಲ್ಲೆ ಮಾಡಿ ಸುಳ್ಳು ಹೇಳಿಕೆ ಪಡೆದು ಪಿತೂರಿ ಮಾಡಿ ಅಪರಾಧಿಯನ್ನಾಗಿ ಮಾಡಿರುತ್ತಾರೆ. ಅದರಂತೆ ಬಂಧನದ ನೋಟಿಸನ್ನು ಕಲಂ ಮೂವತ್ತೈದರ ಐದು ರೀತ್ಯ ನೀಡಿರುವುದು ಗಂಭೀರವಾದ ಅಪರಾಧವಾಗಿದ್ದು, ಮುಂದೆ ನನ್ನ ಮತ್ತು ನನ್ನ ಕುಟುಂಬದ ಮಾನ ಪ್ರಾಣ ರಕ್ಷಣೆ ಮಾಡಿಕೊಡಬೇಕೆಂದು ಪ್ರಾರ್ಥಿಸುತ್ತೇನೆ. ಹಾಗೂ ಮುಂದೆ ನನ್ನ ಪ್ರಾಣಕ್ಕೆ ಏನಾದರೂ ತೊಂದರೆ ತೊಂದರೆಯಾದಲ್ಲಿ ಇದೇ ನನ್ನ ಮರಣೋತ್ತರ ಹೇಳಿಕೆ ಎಂದು ಪರಿಗಣಿಸಬೇಕು. ಮುಂದೆ ನನ್ನ ಪ್ರಾಣಕ್ಕೆ ಏನಾದರೂ ತೊಂದರೆಯಾದಲ್ಲಿ ಇದೇ ನನ್ನ ಮರಣೋತ್ತರ ಹೇಳಿಕೆ ಎಂದು ಪರಿಗಣಿಸಬೇಕೆಂದು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಆದುದರಿಂದ ಮೇಲ್ಕಂಡ ಎಸ್ಐಟಿ ಅಧಿಕಾರಿಗಳಾದ Jitendra Dayama I P S, S P Simon, Manjunatha Gowda, Manjunath R G, ಗುಣಪಾಲರವರ ಮೇಲೆ ಭಾರತೀಯ ನಾಗರಿಕ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಲಂ ನೂರ ಹದಿನೈದು ಕಮ ನೂರ ಹದಿನೆಂಟು ಬಾರ್ ಒಂದು, ನೂರ ಇಪ್ಪತ್ತಾರು, ನೂರ ಇಪ್ಪತ್ತೇಳು, ನೂರ ಮೂವತ್ತೊಂದು, ಇನ್ನೂರ ಮೂವತ್ತೆರಡು, ಮುನ್ನೂರ ಐವತ್ತೊಂದು ಮತ್ತು ಅರವತ್ತೊಂದು ಬಾರ್ ಎರಡರ ಅನ್ವಯ ಕಾನೂನು ಕ್ರಮ ಜರುಗಿಸಲು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಲಂ ಇನ್ನೂರ ಹದಿನೆಂಟರ ಅಡಿಯಲ್ಲಿ ಅನುಮತಿಯನ್ನು ನೀಡಬೇಕೆಂದು ಕಳಕಳಿಯಿಂದ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಎಸ್ಐಟಿ ಅಧಿಕಾರಿಗಳಾದ ನನ್ನ ಅಧಿಕಾರಿಗಳಿಂದ ನನಗೆ ಜೀವ ಭಯ ಇದ್ದುದರಿಂದ ನ್ಯಾಯಾಲಯದ ಮೂಲಕ ಪ್ರಕರಣದ ತನಿಖೆಗೆ ತಾತ್ಕಾಲಿಕ ತಡೆಯಾಜ್ಞೆ ತಂದ ಕೂಡಲೇ ಈ ಫಿರ್ಯಾದನ್ನು ತಮ್ಮಲ್ಲಿ ಸಲ್ಲಿಸುತ್ತಿದ್ದೇನೆ. ವಂದನೆಗಳೊಂದಿಗೆ ಇಂತಿ ನೊಂದವ ಟಿ ಜಯಂತ್, ಕಲಮೆತಡ್ಕಮನೆ, ಇಚಿಲಂಪಾಡಿ ಗ್ರಾಮ, ಕಡಬ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಇಷ್ಟು. ಇಲ್ಲಿ ತಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ಜಯಂತ್ ಟಿ ಅವರಿಗೆ ಹಲ್ಲೆ ಮಾಡಿ ಇವರು ನಮ್ಮನ್ನ ಯಾವ ನೀವು ಬಲಿ ಪಡೆದ್ರು ತೊಂದರೆ ಇಲ್ಲ, ನಾವು ಹೇಳೋದು ಇಷ್ಟೇ ಅಂತ ಯಾವಾಗ ಹೇಳ್ತಾರೆ, ಆಗ ಆ ಇವರಿಗೆ ಸುಳ್ಳು ಹೇಳಿಕೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದು ಅವರಿಂದ ಸಾಧ್ಯ ಆಗೋದಿಲ್ಲ.
ಆದ ನಂತರವಾಗಿ ಇವರೇ ಟೈಪ್ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್ ಅವ್ರಿಗೆ ಯಾವ ಥರ ಬೇಕಾ?
ಇವರೇ ಇವ್ರಿಗೆ ಯಾವ ತರ ಬೇಕು ಆ ತರ ಇವರೇ ಟೈಪ್ ಮಾಡ್ಕೊಂಡು ಇವರನ್ನೇ ಅಪರಾಧಿ ಮಾಡಿ ಇವರನ್ನ ಬಂಧನ ಮಾಡೋ ಪ್ಲಾನ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಈ ಎಫ್ ಐ ಆರ್ ಸ್ಕ್ವಾಶ್ಗೆ ಹೋಗಿರ್ತಾರೆ.
ಹ್ಮ್
ಎಸ್ ಐ ಟಿ ಸ್ಕ್ವಾಶ್ ಹೋಗಿರ್ಲಿಲ್ಲ ಅವರು. ನಮ್ಮ ಮೇಲಿರ್ತಕ್ಕಂಥದ್ದು ಇವರನ್ನ ನಮ್ಮನ್ನೇ ಅಪರಾಧಿಗಳನ್ನ ಮಾಡಿ ನಮ್ಮನ್ನೇ ಸಿಗಾಕ್ಸ್ಕೊಂತ ಹೋಗಿದ್ದಾರೆ. ಹಂಗಾಗಿ ಈ ಎಫ್ ಐ ಆರ್ ಅನ್ನ ನೀವು ತೆಗಿಬೇಕು ಅಂತ ಹೇಳಿ ಹೋಗಿರ್ತಾರೆ. ಹಾಗಾಗಿ ಅದನ್ನ ಏನ್ ಮಾಡ್ತಾರೆ, ತಮ್ಗೆ ಯಾರಿಗೂ ಕೂಡ ತೊಂದರೆ ಕೊಡಬಾರ್ದು, ಇವ್ರನ್ನ ಬಂಧನ ಮಾಡಬಾರ್ದು, ಬಟ್ ತನಿಖೆಗೆ ಸಹಕಾರ ಮಾಡಿಕೊಡ್ಬೇಕು ಅಂತೇಳಿ ಕೋರ್ಟ್ ಆಜ್ಞೆಯನ್ನ ಮಾಡುವಂಥದ್ದು. ಇಷ್ಟು ಘಟನೆಗಳು ನಡೆದಿರ್ತಕ್ಕಂಥದ್ದು. ಈಗ ಆಲ್ರೆಡಿ ಚಿನ್ನಯ್ಯ ಏನಿದ್ದಾನೆ ಆತ ಜಾಮೀನ್ ಮೂಲಕ ಹೊರಗೆ ಬಂದಿದ್ದಾನೆ. ಜಾಮೀನ್ ಮೂಲಕ ಹೊರಗೆ ಬಂದಿದ್ದಾನೆ ಅಂದ್ರೆ ಮೇಲ್ನೋಟಕ್ಕೆ ಇಲ್ಲಿ ಕಾಣೋದೇನಂತಂದ್ರೆ ಚಿನ್ನಯ್ಯ ಯಾವುದೇ ಷಡ್ಯಂತ್ರ ಮಾಡಿಲ್ಲ ಎನ್ನುವಂಥದ್ದು.
ಯಾವುದೇ ಷಡ್ಯಂತ್ರ ಮಾಡಿಲ್ಲ. ಫಸ್ಟ್ ಹೇಳಿಕೆ ಏನಿದೆ ಅದೇ ಸತ್ಯ
ಮಾಡಿದ್ರೆ ಅವನು ಇನ್ನ ಒಳಗಡೆ ಇರ್ತಾ ಇದ್ದ.
ಎಂಬುದು ಎಲ್ಲರಿಗೂ ಗೊತ್ತಿರುತ್ತೆ.
ಜಾಮೀನ್ ಮೇಲೆ ಹೊರಗಡೆ ಬಂದಿದ್ದಾನೆ ಅಂದ್ರೆ ಅದು ಯಾರೇ ಕೊಟ್ಟಿರ್ಲಿ ಜಾಮೀನು, ಹೊರಗಡೆ ಬಂದಿದ್ದಾನೆ ಅಂದ್ರೆ ಷಡ್ಯಂತ್ರ ಮಾಡಿಲ್ಲ ಎನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥದ್ದು.
ಹ್ಮ್ ಕಾಣ್ತಾ ಇದೆ.
ಹೌದು,
ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟು ನಮಗೆ ಧರ್ಮಸ್ಥಳದಲ್ಲಾಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಮತ್ತು ಜಯಂತ್ ಅವರ ಕಂಪ್ಲೇಂಟ್ ಬಗ್ಗೆ ಪೂರ್ಣ ಸಂದರ್ಶ ವಿವರಣವನ್ನು ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ, ಇದೇ ರೀತಿ ಸಪೋರ್ಟ್ ಮಾಡಿ.
ನಮಸ್ಕಾರ.
ನಮ್ಮ ಹ್ಮ್
ಈ ಒಂದು ವಿಡಿಯೋ ನಮ್ಮ
ಎಸ್ ಐ ಟಿ ಅಧಿಕಾರಿಗಳಿಗೆ ತಂದೆ ತಲುಪ ತಲುಪಬೇಕು ಮತ್ತು ಅದೇನ ಧರ್ಮಸ್ಥಳ ಕಾವಂದ್ರೆ ಮೇನ್ ತಲುಪಬೇಕು. ಅದು ಕಾವಂದ್ರೆ ಕಾಮಂದ್ರೆ ಏನಂತ ಗೊತ್ತಿಲ್ಲ.
ಇದು ಜ್ವಾಲಾಮುಖಿ ನ್ಯೂಸ್ ಅಲ್ಲೂ ಕೂಡ ಬರುತ್ತೆ.
ಹ್ಮ್ ಜನತಾ
ಆಮೇಲೆ ನಮ್ಮ ನಮ್ದು ಜನತಾ ಗ್ಯಾರೇಜ್ ಅಂತ ಹೇಳಿ ಹದ್ದಿನ ಚಿತ್ರ ಇರುತ್ತೆ, ಅದರಲ್ಲೂ ಕೂಡ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ನಮ್ಮ ಒಂದು ನಿಮಗೆ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ನ್ಯಾಯದ ಪರವಾಗಿ ನಾವು ಹೋರಾಡ್ತಕ್ಕಂಥದ್ದು. ಸೌಜನ್ಯ ಹೋರಾಟ ಬಿಟ್ಟು ಬೇರೆ ನಾವು ಯಾವುದೋ ಒಂದು ವಿಡಿಯೋನ ಹಾಕ್ತೀವಿ, ಬಟ್ ಕಮ್ಮಿ. ಬಟ್ ಇದು ದೊಡ್ಡ ಹಗರಣ, ಧರ್ಮಸ್ಥಳದಲ್ಲಿ ಸರಣಿ ಕೊಲೆಗಳ ಹಗರಣ ನಡೆದಿದೆ. ಇದು ಹಗರಣ ಅನ್ಬೇಕು ಏನನ್ಬೇಕು ನಮಗಂತೂ ಗೊತ್ತಾಗ್ತಿಲ್ಲ. ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ನಾವು ಒಂಥರ ಹಗರಣ ಅಂತ ಹೇಳ್ಬೇಕು ಇಲ್ಲಿ. ನಮಸ್ಕಾರ ವೀಕ್ಷಕರೇ, ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ. ನಮ್ಮ ವಿಡಿಯೋ ಆದಷ್ಟು ವೈರಲ್ ಮಾಡಿ. ಅವ್ರು ಮೇನ್ ಏನಿದಾರೋ ಕಾವಂದ್ರಿಗೆ ಮೇನ್ ಮುಟ್ಬೇಕು. ಕಾವಂದ್ರೆ ಅಂತಿರೋ ಕಾವಂದ್ರೆ ಗೊತ್ತಿಲ್ಲ, ಮೇನ್ ಅವೈಗೆ ಮುಟ್ಟಬೇಕು. ಆ ಥರ ಶೇರ್ ಮಾಡಿ. ನಮಸ್ಕಾರ.
ನಮಸ್ಕಾರ.